ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ ಜಿ ನವೀನ್. ಇವತ್ತು ನಾನು ಪರಮಾತ್ಮ ಎಂಬುವಂತಹ ಚಲನಚಿತ್ರದಿಂದ ಹಾಡನ್ನು ಹೇಳ್ತಾ ಇದ್ದೀನಿ. ಆ ಹಾಡಿನ ಹೆಸರು ತನ್ಮಯಳಾದೆನು. ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲೇ ಹೇಳು ಮರೆಯುವ ಮುನ್ನವೇ, ನಿನ್ನಲ್ಲಿ ಜೀವವನ್ನು ಅಡವಿಟ್ಟು ಬಂದೆ ನಾನು, ಕಣ್ಮುಚ್ಚಿ ನಾನೋದಲೆ ಪುಟವೊಂದನು ಹರಿಯುವ ಮುನ್ನವೇ, ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲೇ ಹೇಳು ಮರೆಯುವ ಮುನ್ನವೇ. ತಪ್ಪು ತಿಳಿಯಬೇಡ ನೀನು ಕನಸಿನಲ್ಲಿ ಕಂಡರೆ, ಬೇರೆ ಏನೋ ಹೇಳುವಾಗ ಕಣ್ಣು ತುಂಬಿ ಬಂದರೆ, ಈ ಮನಸ್ಸಿಗೆ ಭಾಸವು ಇಲ್ಲೇ ನೀನು ನನ್ನ ಕೂಗಿದಂತೆ, ಸಣ್ಣ ಸಲ್ಲಾಪವನ್ನು ಒಂಟಿಯಾಗಿ ನಡೆಸುತ್ತ ನಾ ನಿಂತೆ, ಮನಸ್ಸಲ್ಲೇ ಎಂದ ಮಾತು ತಡವಾಗಿ ಕೇಳಿತೇನು, ಗೊತ್ತಿಲ್ಲದೆ ನಾಗೀಚಲೆ ಹೆಸರೊಂದನು ಅಳಿಸುವ ಮುನ್ನವೇ, ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲೇ ಹೇಳು ಮರೆಯುವ ಮುನ್ನವೇ. ನಾ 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 ನಾ. ಪ್ರತಿ ಸಲ ಬಾಗಿಲ ಸತ್ತಿಗೆ ಎದೆಯಲ್ಲಿ ಸ್ಪಂದನ, ತೆರೆದರೆ ಬೀಸುವ ಗಾಳಿಯು ಹೇಳಿದೆ ಸಾಂತ್ವನ. ಓ ನನ್ನ ವಿರಹವು ನಿನ್ನಿಂದ ಇನ್ನೂ ಚಂದ, ವಿವರಿಸಲಾರೆ ಅಲ್ಲು ನಾ ದೂರದಿಂದ. ನೆನಪನ್ನು ರಾಶಿ ಹಾಕಿ ಎಣಿಸುತ್ತ ಕೂರಲೇನು, ಕನ್ನಡಿಯಲ್ಲಿ ನಾ ಹುಡುಕಲೆ ನಗುವಂದನು ಅರಿಸುವ ಮುನ್ನವೇ, ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲೇ ಹೇಳು ಮರೆಯುವ ಮುನ್ನವೇ.
ಈ ಹಾಡು ನಿಮಗಿಷ್ಟ ಆಗಿದ್ರೆ ಲೈಕ್, ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ. ಧನ್ಯವಾದಗಳು.